ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ವಿಶೇಷವಾಗಿ ನೋಡಿ, ಈಗ ಇರ್ತಕ್ಕಂಥದ್ದು ವೃಷಭ ರಾಶಿ. ವೃಷಭ ರಾಶಿ ಡಿಸೆಂಬರ್ ಮಾಸ ಭವಿಷ್ಯ, ಅವರಿಗೆ ಎಷ್ಟು ಮಟ್ಟದಲ್ಲಿ ಶುಭ ಫಲ ಇದೆ, ಎಷ್ಟರ ಮಟ್ಟದಲ್ಲಿ ಅಶುಭ ಫಲ ಇದೆ ಅಂತಕ್ಕಂಥದ್ದನ್ನು ನೇರ ನೇರ ತಿಳಿಸಿಕೊಡಲಿಕ್ಕೆ ಬಂದಿದ್ದೇನೆ. ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ವೃಷಭ ರಾಶಿ ವೃಷಭ ಲಗ್ನ. ಯಾಕಂದರೆ ಈ ಮಾಸದಲ್ಲಿರ್ತಕ್ಕಂಥದ್ದು ನಿಮಗೆ ರಾಹು ಬಲದಿಂದ ಸಾಕಷ್ಟು ಉತ್ತಮವಾದ ಫಲಗಳು ದೊರೀತಕ್ಕಂಥದ್ದಿದೆ. ಯಾಕಂದರೆ ರಾಹು ಡಿಸೆಂಬರ್ ಮಾಸದಲ್ಲಿ ಸಾಕಷ್ಟು ಪ್ರಬಲವಾಗಿದ್ದಾನೆ ವೃಷಭ ರಾಶಿದವರಿಗೆ. ಯಾಕಂದರೆ ಒಂದು ಸ್ನೇಹ, ಸಂಬಂಧ, ಬಾಂಧವ್ಯ ಸಾಕಷ್ಟು ತನದಲ್ಲಿ ಉಳಿಸ್ಕೊಳ್ತಕ್ಕಂಥದ್ದು, ಎಲ್ಲ ರೀತಿಯಲ್ಲಿ ಬಹಳಷ್ಟು ಪ್ರಶಂಸೆಯಲ್ಲಿ ಒಳಗಾಗುವಂಥದ್ದು. ಸಾಕಷ್ಟು ಇವರಿಗೆ ರಾಹು ಬಲದಿಂದ ಏನಾಗುತ್ತೆ, ಎಲ್ಲ ಭಾಗದಿಂದನೂ ಕೂಡ ಎಷ್ಟು ಕಷ್ಟಪಟ್ಟು ಬಂದಿರ್ತಾರೆ, ಈಗ ಗುರುತಿಸಿಕೊಳ್ಳುವಂಥ ದಿನಗಳಾಗಿದೆ ಇವರಿಗೆ. ಯಾಕಂದರೆ ಅಷ್ಟು ಶುಭವಾಗಿದ್ದಾನೆ ರಾಹು. ಆದ ಕಾರಣದಿಂದ ಅವರಿಗೆ ರಾಹು ಇರ್ತಕ್ಕಂತಹ ಸ್ಥಾನ, ಮಾನ, ಗೌರವ ಸಾಕಷ್ಟು ಹೆಚ್ಚಿಸುತ್ತದೆ. ಮತ್ತು ಯಾರು ಸರ್ಕಾರಿ ಉದ್ಯೋಗದಲ್ಲಿ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಮತ್ತು ಅದಾದ ನಂತರ ಬಿಸ್ನೆಸ್ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಈ IT BT ಫೀಲ್ಡಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ವೃಷಭ ರಾಶಿಯವರಿಗೆ ಸಾಕಷ್ಟು ಡಿಸೆಂಬರ್ ಮಾಸ ಬಹಳ ಉತ್ತಮವಾಗಿರ್ತಕ್ಕಂಥದ್ದಾಗಿದೆ. ಆದ ಕಾರಣದಿಂದ ವಿಶೇಷವಾಗಿ ರಾಹುವಿನ ಪ್ರಬಲ, ರಾಹುವಿನ ಸಾಕಷ್ಟು ಸಾಮರ್ಥ್ಯ ಇರೋದ್ರಿಂದ ಬಹಳಷ್ಟು ಬೆಳವಣಿಗೆದಾಗಿ ಆಗಿರ್ತಕ್ಕಂಥದ್ದಾಗಿತ್ತೆ. ಯಾಕಂದರೆ ವೃಷಭ ರಾಶಿಗೆ ರಾಹು ಬಹಳಷ್ಟು ಮಿತ್ರ ಫಲವನ್ನು ಕೊಡ್ತಾನೆ. ಮಿತ್ರಫಲ ಅಂತ ಹೇಳಿದ್ರೆ ಇವತ್ತು ಯಾವುದೇ ಒಂದು ಸ್ನೇಹ, ಸಂಬಂಧ, ಬಾಂಧವ್ಯದಲ್ಲಿ ಕೆಲಸ ಕಾರ್ಯ ಬಿಸ್ನೆಸ್ನಲ್ಲಿ ಮಾಡ್ತಂಥವ್ರಿಗೆ ಮತ್ತು ಸಂಘಜೀವಿಯಾಗಿ ಬೆಳವಣಿಗೆ ಆಗುವಂಥ ವ್ಯಕ್ತಿಗಳಿಗೆಲ್ಲ, ಮತ್ತು ಏನು ಇದು ಮಿತ್ರಜೀವಿ ಅಂತ ಹೇಳಿದ್ರೆ ಮುಖ್ಯವಾಗಿ ಬಿಸ್ನೆಸ್ನಲ್ಲಿ ಯಾರೆಲ್ಲವೂ ಕೂಡ ಪಾರ್ಟ್ನರ್ಶಿಪ್ ಆಗಿ ಮಾಡ್ತಿರ್ತಾರೆ ನೋಡಿ, ಅವರಿಗೆ ಬಹಳಷ್ಟು ಲಾಭದಾಯಕವಾಗಿ ಸಿಗುವಂಥದ್ದು. ಒಂದು ರಿಯಲ್ ಎಸ್ಟೇಟ್ನಲ್ಲಾಗಿರ್ಬೋದು, ಕೆಲವೊಂದು ಸಂಘ ಸಂಸ್ಥೆಯಲ್ಲಿ ಒಗ್ಗೂಡಿಸ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಿರುವಂಥದ್ದಾಗಿರ್ಬೋದು, ಹಾಗೆ ಪ್ರತಿಯೊಂದು ವ್ಯವಹಾರಿಕದಲ್ಲಾಗಿರ್ಬೋದು, ಮತ್ತು ಗೌರ್ಮೆಂಟ್ ಅಧಿಕಾರಿಗಳಿಗಾಗಿರ್ಬೋದು, ಯಾವ ಊರಿಂದ ಬರ್ತಕ್ಕಂಥದ್ದೆಲ್ಲ ಒಳ್ಳೆಯಾದ ಪ್ರಶಂಸೆ ಈ ವೃಷಭ ರಾಶಿ ಡಿಸೆಂಬರ್ನಲ್ಲಿರ್ತಕ್ಕಂಥ ಮಾಸ ಭವಿಷ್ಯದಲ್ಲಿ ಬಹಳ ಉತ್ತಮ ಫಲಗಳನ್ನು ಸಿಗುವಂಥದ್ದಿದೆ. ಹಾಗೆ 12ನೇ ಸ್ಥಾನದಲ್ಲಿ ಗುರು ಇದ್ದಾನೆ. ಯಾಕಂದರೆ ಗುರು ಕೊಂಚವಾಗಿ ಸ್ವಲ್ಪ ಸಾಕಷ್ಟು ಸಮಸ್ಯೆಗಳನ್ನು ನೀಡುವಂಥದ್ದಿರುತ್ತೆ ಅವರ ಆರ್ಥಿಕದಲ್ಲಿ, ಆರೋಗ್ಯದಲ್ಲಿ, ವ್ಯವಹಾರಿಕದಲ್ಲಿ, ಮತ್ತು ಹಣಕಾಸಿನಲ್ಲಿ ಪ್ರತಿಯೊಂದು ಭಾಗದಲ್ಲೂ ಅಷ್ಟು ಗುರುಬಲ ಅಂತಕ್ಕಂಥದ್ದಿಲ್ಲ. ಯಾಕಂದರೆ ವೃಷಭ ರಾಶಿಯವರು ವಿವಾಹಕ್ಕಾಗಿರಲಿ, ಸಂತಾನಕ್ಕಾಗಿರಲಿ, ಮತ್ತು ಹಣಕಾಸಿನ ವಿಷಯದಲ್ಲಿ ಹೂಡಿಕೆ ಮಾಡೋದಾಗಿರಲಿ, ಮತ್ತು ನೀವೇನೇ ಒಂದು ಕೆಲಸ ಕಾರ್ಯ ವ್ಯವಹಾರಗಳಲ್ಲಿ ಮುಂದುವರಿಯುವಂಥದ್ದಾಗಿರಲಿ ಅಷ್ಟು ಶ್ರೇಷ್ಠಕರಕವಾಗಿಲ್ಲ. ನೀವು ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು ಬಹಳ ಉತ್ತಮ. ಯಾಕಂದರೆ ಅದರಲ್ಲೂ ಕೂಡ ಡಿಸೆಂಬರ್ ಮಾಸ ಗುರುವಿನ ಬಲ ಇಲ್ಲ ಅಂತ ಅಂದಾಗ ವಾಹನದಲ್ಲಿ ಬಹಳ ಎಚ್ಚರಿಕೆಯಾಗಿರಬೇಕು. ಹಾಗೆ ಆರೋಗ್ಯದಲ್ಲಿ ಕಡೆ ಬಹಳಷ್ಟು ಗಮನ ಇರಬೇಕು. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಕೂಡ ಪದೇ ಪದೇ ಅನಾರೋಗ್ಯ ಬಾಧೆಗಳು ಕಾಣತಕ್ಕಂಥದ್ದಿರುತ್ತೆ. ಮತ್ತು ಬಾಣತಿಯರಿಗೆ, ಮತ್ತು ಹಾಗೆ ವೃದ್ಧರಿಗೆ, ವಯಸ್ಸಾದವರಿಗೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಬಹಳಷ್ಟು ಆರೋಗ್ಯದಲ್ಲಿ ಏರುಪೇರುಗಳು ಇರ್ತಕ್ಕಂಥದ್ದಿರುತ್ತೆ. ಯಾಕಂದರೆ ಗುರುಬಲ ಅಷ್ಟೇ ಕೊಂಚವಾಗಿ ನಷ್ಟಕಾರಕದಲ್ಲಿದ್ದಾನೆ. ಆದ ಕಾರಣದಿಂದ ಸಾಕಷ್ಟು ಎಚ್ಚರಿಕೆಯಿಂದ ವಹಿಸಬೇಕಾಗುತ್ತೆ. ಹಾಗೆ ಸ್ವಲ್ಪ ಅಧಿಕಾರ ವರ್ಗದವರಿಗೂ ಕೂಡ, ಯಾಕಂದರೆ ಗುರುಬಲ ಇಲ್ಲದೆ ಕಿರುಕುಳಗಳನ್ನು ಕೊಡ್ತಕ್ಕಂಥದ್ದು ವೈದ್ಯಕೀಯ ಭಾಗದಲ್ಲಾಗಿರ್ಬೋದು, ಅಧಿಕಾರದಲ್ಲಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಈ ರಾಜಕೀಯ ಸಂಘ ಸಂಸ್ಥೆ ಪ್ರತಿಯೊಂದು ಭಾಗದಲ್ಲೂ ಬಹಳಷ್ಟು ಇನ್ನೊಬ್ಬರಿಂದ ತೊಂದರೆಗಳಾಗುವಂಥದ್ದು ಹೆಚ್ಚಿದೆ. ಆದ ಕಾರಣದಿಂದ ಸಾಕಷ್ಟು ಎಚ್ಚರಿಕೆಯಿಂದ ನಿಗಾವಹಿಸಬೇಕಾಗುತ್ತೆ. ಹಾಗೆ ಈಗ ನಿಮಗೆ ಈ ಮಾಸದಲ್ಲಿ ಏನಾಗುತ್ತೆ, ಶನಿನೂ ಕೂಡ ಅಷ್ಟೇ ಪ್ರಬಲವಾಗಿ ಇರುವುದಿಲ್ಲ. ಯಾಕಂದರೆ ಗುರು ಮತ್ತು ಶನಿ ಎರಡು ನೀಚ ಸ್ಥಾನದಲ್ಲಿರೋದ್ರಿಂದ ಇವರಿಗೆ ಮುಖ್ಯವಾಗಿ ಏನಾಗುತ್ತಂದರೆ ಪದೇ ಪದೇ ಅನಾರೋಗ್ಯ ಬಾಧೆ ಕಾಣಿಸ್ಕೊಳ್ತಕ್ಕಂಥದ್ದು, ಏಟಿನ ಮೇಲೆ ಏಟು ಕಾಣುವಂಥದ್ದು, ಆರ್ಥಿಕದಲ್ಲಿ ಹಣಕಾಸಿನಲ್ಲಿ ಸಾಲದ ಬಾಧೆ ಅತಿಯಾಗಿ ಹೆಚ್ಚುವಂಥದ್ದು. ಯಾಕಂದರೆ ಶನಿ ನೋಡಿ, ಯಾಕಂದರೆ ಶನಿ ಮತ್ತು ಗುರು ಎರಡು ವಕ್ರವಾಗಿದೆ ಅಂದಮೇಲೆ ಬಹಳ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಹೇಳಿದ್ರೆ ಅನಾರೋಗ್ಯ ಬಾಧೆಗಳನ್ನು ಕೊಡ್ತಿರ್ತಾನೆ, ಆರ್ಥಿಕದಲ್ಲಿ ಹಣಕಾಸಿನಲ್ಲಿ ನಷ್ಟ ಭಯ ಅನುಭವಿಸ್ತಾ ಇರ್ತದೆ, ಸಾಲದ ಬಾಧೆ ಹೆಚ್ಚಾಗುತ್ತೆ, ನಂಬಿದಲ್ಲೆಲ್ಲ ಮೋಸಗಳಾಗುವಂಥದ್ದಿರುತ್ತೆ, ಫೈನಾನ್ಸ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಮತ್ತು ನೇರವಾಗಿ ವಾಹನದಲ್ಲಿ ಎಚ್ಚರಿಕೆ. ಯಾಕಂದರೆ ಕೆಲವರು ನೋಡಿ, ಡಿಸೆಂಬರ್ ಮಾಸ ಅಂತ ಹೇಳಿದ ತಕ್ಷಣನೇ ಮಕ್ಕಳು ವೃಷಭ ರಾಶಿಯವರು ಮತ್ತು ದೊಡ್ಡವರು ಹಿರಿಯರು ಎಲ್ಲರೂ ಏನಾಗುತ್ತಾರೆ, ಮಕ್ಕಳು ಅಧಿಕವಾಗಿ ಈ ಹೊರಗಡೆ ಪ್ರಯಾಣ ಮಾಡೋದು ಜಾಸ್ತಿ, ವಾಹನಗಳನ್ನು ತೆಗೆದುಕೊಂಡು ಫ್ರೆಂಡ್ಸ್ಗಳ ಜೊತೆ ಹೋಗೋದು, ನ್ಯೂ ಇಯರ್ ಪಾರ್ಟಿ ಮಾಡೋದು, ಈ ಥರ ಎಲ್ಲ ಮಾಡೋದ್ರಿಂದ ಬಹಳ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಶನಿ ಮತ್ತು ಗುರು ಅಷ್ಟು ಡಿಸೆಂಬರ್ ಮಾಸದಲ್ಲಿ ಅಷ್ಟು ಚೆನ್ನಾಗಿಲ್ಲ. ಆದ ಕಾರಣಕ್ಕೋಸ್ಕರ ನೀವು ಬಹಳ ಎಚ್ಚರಿಕೆ ನಿಗಾ ವಹಿಸಬೇಕಾಗುತ್ತೆ. ಹಾಗೆಲ್ಲ ವಾಹನ ಪ್ರಯಾಣ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ವಾಹನ ಗಂಡಾಂತರ ಆಗುವಂಥದ್ದಿರುತ್ತೆ, ಆಕ್ಸಿಡೆಂಟ್ಗಳಾಗುವಂಥದ್ದಿರುತ್ತೆ, ಅನಾಹುತಗಳಾಗುವಂಥದ್ದಿರುತ್ತೆ. ಆದ ಕಾರಣಕ್ಕೋಸ್ಕರ ಬಹಳ ಎಚ್ಚರಿಕೆಯಿಂದ ವಹಿಸ್ಕೊಂಡು ಆರೋಗ್ಯದ ಬಗ್ಗೆ ಗಮನ ಕೊಟ್ಟುಕೊಂಡು ಮತ್ತು ಕೆಲಸ ಕಾರ್ಯದ ಬಗ್ಗೆ ಗಮನ ಕೊಟ್ಟುಕೊಂಡು ಸಾಕಷ್ಟು ತನದಲ್ಲಿರೋದ್ರಿಂದ ಬಹಳ ಶ್ರೇಷ್ಠಕರಕವಾಗಿ ಆಗಿದೆ. ಯಾಕಂದರೆ ಇವ್ರಿಗೆ ಇರುವಂಥದ್ದು ರಾಹುವಿನ ಶಕ್ತಿನೇ ಜಾಸ್ತಿ ಕಾಪಾಡುವಂಥದ್ದು. ಯಾಕಂದರೆ ಒಂದು ಗ್ರಹ ಒಳ್ಳೇದಿರುತ್ತೆ, ಇನ್ನು ಹಲವಾರು ಗ್ರಹನೂ ಒಳ್ಳೇದಿರಬೇಕಲ್ವಾ ಪ್ರಮುಖವಾಗಿ. ಯಾಕಂದರೆ ರಾಹು ಅಂಗಕಾರಕ. ಯಾಕಂದರೆ ಅಂಗದಲ್ಲಿ ಏನು ಮಾಡುತ್ತೆ, ಬಹಳಷ್ಟು ಪ್ರಬಲವಾಗಿ ಶಕ್ತಿಗಳನ್ನು ನೀಡ್ತಾನೆ ಈ ಸಮಯದಲ್ಲಿ, ಆಯಿತಾ. ಆದ ಕಾರಣಕ್ಕೋಸ್ಕರ ಬಹಳಷ್ಟು ರಾಹುವಿನ ಶಕ್ತಿ ಬಹಳಷ್ಟು ಪ್ರಬಲವಾಗಿದೆ ವೃಷಭ ರಾಶಿಯವರಿಗೆ. ಆದರೆ ಗುರುಬಲ ಮತ್ತು ಶನಿಬಲ ಅಂತಕ್ಕಂಥದ್ದು ಬಹಳಷ್ಟು ನೀಚ ಸ್ಥಾನದಲ್ಲಿರೋದ್ರಿಂದ ಸಾಕಷ್ಟು ಎಚ್ಚರಿಕೆಯಾಗಿ ಈ ಮಾಸದಲ್ಲಿ ಅಧಿಕವಾಗಿ ಎಲ್ಲ ಒಂದು ಕೆಲಸ ಕಾರ್ಯ ವ್ಯವಹಾರಗಳನ್ನು ಸಾಕಷ್ಟು ನೀವು ಬಹಳಷ್ಟು ಜಾಗ್ರತೆಯಿಂದ ಮಾಡೋದ್ರಿಂದ ಸಾಕಷ್ಟು ಲಾಭದಾಯಕವಾಗಿದೆ. ಹಾಗೆ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗಿದ್ದರೆ ನಮ್ಮ ಭಗವತಿ ಭದ್ರಕಾಳಿ ಅಮ್ಮನವರ ತಾಂತ್ರಿಕ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.